ಮೈಸೂರಿನಲ್ಲಿ ಹುಟ್ಟಿ ಮೈಸೂರಿನಿಂದ ಪ್ರಖ್ಯಾತಿಯನ್ನ ಪಡೆದು ಇಂದು ವಿಶ್ವದಾದ್ಯಂತ ಫೇಮಸ್ ಆಗಿರುವಂತಹ ಮೈಸೂರು ಪಾಕ್ ಅತ್ಯಂತ ರುಚಿಕರ ಖಾದ್ಯ ಎನಿಸಿಕೊಂಡಿದೆ. ಇಂದು ಅಂತಹ ಮೈಸೂರು ಪಾಕ್ ಒಂದನ್ನ ತಯಾರಿಸೋದು ಹೇಗೆ, ಬನ್ನಿ ನೋಡೋಣ. ಮೊದಲಿಗೆ ಮೈಸೂರು ಪಾಕ್ ತಯಾರಿಸಲು ಬೇಕಾಗಿರುವಂತಹ ಸಾಮಗ್ರಿಗಳನ್ನ ನೋಡೋದಾದ್ರೆ, ಕಡಲೆ ಹಿಟ್ಟು ಒಂದು ಬೌಲ್, ಅಡುಗೆ ಎಣ್ಣೆ ಅರ್ಧ ಬೌಲ್, ಒಂದು ದೊಡ್ಡ ಸ್ಪೂನ್ ತುಪ್ಪ, ಇದು ನಿಮ್ಮ ಆಯ್ಕೆಗೆ ಬಿಟ್ಟಿದ್ದು. ಹಾಗೆ ಚಿಟಿಕೆ ಉಪ್ಪು, ಸಕ್ಕರೆ ಮುಕ್ಕಾಲು ಬೌಲ್. ಇನ್ನು ಮೈಸೂರು ಪಾಕನ್ನ ತಯಾರಿಸುವಂತಹ ವಿಧಾನ ನೋಡೋದಾದ್ರೆ, ಮೊದಲಿಗೆ ಒಂದು ಬೌಲ್ ಕಡಲೆ ಹಿಟ್ಟನ್ನ ತೆಗೆದುಕೊಳ್ಳಿ. ಇದನ್ನ ಚೆನ್ನಾಗಿ ಜರಡಿ ಹಿಡಿದುಕೊಳ್ಳಬೇಕು. ಹಾಗೆ ಕಡಲೆ ಹಿಟ್ಟು ನುಣುಪಾಗಿದ್ದರೆ ಮಾತ್ರ ಮೈಸೂರು ಪಾಕ್ ಚೆನ್ನಾಗಿ ಬರುತ್ತದೆ. ಈಗ ಜರಡಿ ಹಿಡಿದಂತಹ ಕಡಲೆ ಹಿಟ್ಟನ್ನ ಒಂದು ಅಗಲವಾದ ಪಾತ್ರೆಗೆ ಹಾಕಿ ಗ್ಯಾಸ್ ಮೇಲೆ ಇಟ್ಟು ಸಣ್ಣ ಉರಿಯಲ್ಲಿ ಹುರಿಯಬೇಕು. ಕಡಲೆ ಹಿಟ್ಟು ಸ್ವಲ್ಪ ಬಣ್ಣ ಬದಲಾಗುವವರೆಗೂ ಅಥವಾ ಕಡಲೆ ಹಿಟ್ಟಿನ ಹಸಿ ವಾಸನೆ ಹೋಗುವವರೆಗೂ ಹುರಿದುಕೊಳ್ಳಬೇಕು. ನಂತರ ಹುರಿದ ಕಡಲೆ ಹಿಟ್ಟನ್ನ ಒಂದು ಪಾತ್ರೆಗೆ ವರ್ಗಾಯಿಸಿಕೊಳ್ಳಿ. ಈಗ ಅದೇ ಕಡಲೆ ಹಿಟ್ಟು ಹುರಿದ ಪಾತ್ರೆಗೆ ಮುಕ್ಕಾಲು ಬೌಲ್ನಷ್ಟು ಸಕ್ಕರೆ ಹಾಕಿ ಆ ಸಕ್ಕರೆ ಮುಳುಗುವಷ್ಟು ನೀರು ಹಾಕಿ ಒಂದು ಎಳೆ ಪಾಕ ತಯಾರಿಸಿಕೊಳ್ಳಿ. ಇಲ್ಲಿ ಪಾಕ ಹೆಚ್ಚು ಗಟ್ಟಿ ಆಗದಂತೆ ನೋಡ್ಕೊಳ್ಬೇಕು ನೋಡಿ. ಹೌದು, ಇನ್ನು ಸಕ್ಕರೆ ಪಾಕ ಸಿದ್ಧವಾಗ್ತಿದ್ದಂತೆ ಪಕ್ಕದಲ್ಲಿ ಇನ್ನೊಂದು ಗ್ಯಾಸ್ ಮೇಲೆ ಅರ್ಧ ಬೌಲ್ನಷ್ಟು ಎಣ್ಣೆ ಹಾಕಿ ಅಗತ್ಯ ಇದ್ದರೆ ತುಪ್ಪವನ್ನ ಕೂಡ ಸೇರಿಸಿ ಬಿಸಿ ಆಗೋದಕ್ಕೆ ಬಿಡಿ. ಮೈಸೂರು ಪಾಕ್ ಸಂಪೂರ್ಣವಾಗಿ ಆಗುವವರೆಗೂ ನೀವು ಗ್ಯಾಸ್ ಫ್ಲೇಮ್ನ ಆಫ್ ಮಾಡದೆ ಎಣ್ಣೆ ಬಿಸಿ ಮಾಡುತ್ತಲೇ ಇರಬೇಕು ಅನ್ನೋದನ್ನ ನೆನ್ಪಿಟ್ಕೊಳ್ಳಿ. ಇನ್ನು ಸಕ್ಕರೆ ಪಾಕ ಸಿದ್ಧವಾದ ನಂತರ ಇದಕ್ಕೆ ಹುರಿದಿಟ್ಟುಕೊಂಡಂತಹ ಕಡಲೆ ಹಿಟ್ಟನ್ನ ಸೇರಿಸಿ. ಕಡಲೆ ಹಿಟ್ಟು ಬೇಗ ಗಂಟಾಗುವುದರಿಂದ ಸ್ವಲ್ಪ ಸ್ವಲ್ಪವೇ ಕಡಲೆ ಹಿಟ್ಟು ಸೇರಿಸಿಕೊಳ್ಳುತ್ತಾ ಮಿಕ್ಸ್ ಮಾಡಿಕೊಳ್ಳಬೇಕು. ಚೆನ್ನಾಗಿ ಮಿಕ್ಸ್ ಆದ ನಂತರ ಇದಕ್ಕೆ ಒಂದೊಂದು ಸೌಟಂತೆ ಬಿಸಿಯಾಗಿರುವಂತಹ ಎಣ್ಣೆಯನ್ನ ಹಾಕಿಕೊಳ್ಳಲು ಆರಂಭಿಸಬೇಕು. ಎಣ್ಣೆಯನ್ನ ಹಾಕಿ ತಕ್ಷಣ ಸೌಟ್ನಿಂದ ಸಕ್ಕರೆ ಪಾಕ ಹಾಗೂ ಕಡಲೆ ಹಿಟ್ಟಿನ ಮಿಶ್ರಣವನ್ನ ಕಲಕಿ. ಈ ಪ್ರೋಸೆಸ್ನಲ್ಲಿ ಫ್ಲೇಮ್ ಜಾಸ್ತಿ ಮಾಡಿಕೊಳ್ಳಬೇಡಿ, ಇಲ್ಲವಾದರೆ ಕಡಲೆ ಹಿಟ್ಟು ಸೀದು ಹೋಗುತ್ತದೆ. ಇನ್ನು ಕಡಲೆ ಹಿಟ್ಟು ಹಾಗೂ ಸಕ್ಕರೆ ಪಾಕ ಒಂದಕ್ಕೊಂದು ಬೆರೆತು ನೀವು ಎಣ್ಣೆ ಹಾಕುವ ಪ್ರೋಸೆಸ್ನಲ್ಲಿ ಎಣ್ಣೆಯನ್ನ ಹೀರಿಕೊಳ್ಳಲು ಆರಂಭಿಸುತ್ತದೆ. ಯಾವಾಗ ಮಿಕ್ಸ್ ಮಾಡುತ್ತಿರುವಾಗ ಎಣ್ಣೆ ಹಾಕಿದ ಎಣ್ಣೆ ಬಿಟ್ಟುಕೊಳ್ಳಲು ಆರಂಭವಾಗುತ್ತದೆಯೋ, ಅಂದರೆ ಪಾತ್ರೆಯ ಸುತ್ತ ಎಣ್ಣೆ ಕಾಣಿಸಿಕೊಳ್ಳುತ್ತದೋ ಆಗ ಬಿಸಿ ಎಣ್ಣೆ ಹಾಕುವುದನ್ನು ಬಿಡಿ. ಅಲ್ಲಿಯವರೆಗೂ ನೀವು ಎಣ್ಣೆ ಹಾಕಿ ಚೆನ್ನಾಗಿ ಮಿಶ್ರಣ ಮಾಡುತ್ತಲೇ ಇರಬೇಕು. ಈ ಪ್ರಕ್ರಿಯೆಗೆ ಸುಮಾರು ಇಪ್ಪತ್ತು ನಿಮಿಷಗಳ ಅವಧಿ ಬೇಕು ನೋಡಿ.
ಈಗ ಮಿಶ್ರಣ ದಪ್ಪವಾದ ನಂತರ ಒಂದು ಪಾತ್ರೆಗೆ ತುಪ್ಪವನ್ನು ಸವರಿ ಆ ಪಾತ್ರೆಗೆ ಮಿಶ್ರಣವನ್ನು ಹುಯ್ದುಕೊಳ್ಳಿ. ನಿಮಗೆ ಪಕ್ಕಾ ಮೈಸೂರು ಪಾಕ್ ರೀತಿಯ ಸ್ಟ್ರಕ್ಚರ್ ಬೇಕು ಎಂದಿದ್ರೆ ಗುಂಡಗಿರುವಂತಹ ಕಂಟೈನರ್ ಅಥವಾ ಮೈಸೂರು ಪಾಕ್ ಕಂಟೈನರ್ ಕೂಡ ಮಾರುಕಟ್ಟೆಯಲ್ಲಿ ಸಿಗುತ್ತೆ, ಅದನ್ನು ತೆಗೆದುಕೊಳ್ಳೋದು ಸೂಕ್ತ. ಅಥವಾ ಅಗಲವಾಗಿರುವಂತಹ ಬಟ್ಟಲಿನಲ್ಲೂ ಕೂಡ ತುಪ್ಪ ಸವರಿ ಪಾಕವನ್ನು ಸುರಿರಿ. ಈ ಮಿಶ್ರಣ ಸ್ವಲ್ಪ ತಣ್ಣಗಾದ ನಂತರ ಒಂದು ಚಾಕು ಅಥವಾ ಚೂಪಾದ ವಸ್ತುವಿನ ಸಹಾಯದಿಂದ ಗುರುತು ಹಾಕಿ ಮೈಸೂರು ಪಾಕ್ ರೀತಿ ಕತ್ತರಿಸಿ ಇಟ್ಟುಕೊಳ್ಳಿ. ಮತ್ತೆ ಸಂಪೂರ್ಣವಾಗಿ ಆರಿದ ನಂತರ ಕತ್ತರಿಸಿಟ್ಟ ಪೀಸ್ಗಳನ್ನು ತೆಗೆದು ಸ್ಟೋರ್ ಮಾಡಿ ಇಟ್ಟುಕೊಂಡ್ರೆ ಒಂದು ವಾರದವರೆಗೆ ಸುಲಭವಾಗಿ ಸೇವಿಸಬಹುದು. ಹೀಗೆ ಅತ್ಯಂತ ರುಚಿಕರವಾಗಿರುವಂತಹ ಮೈಸೂರು ಪಾಕನ್ನು ನೀವು ಮನೆಯಲ್ಲಿ ಸುಲಭವಾಗಿ ತಯಾರಿಸಬಹುದು ನೋಡಿ.